ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವಿಜಯ್ ಪ್ರಕಾಶ್. ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಶ್ರೀ ಪ್ರಭಾಕರ್ ಕೋರೆಯವರು ಆ, ಗಡಿ ಜಿಲ್ಲೆ ಬೆಳಗಾವಿ ಅಂಕಲಿ ಗ್ರಾಮದಲ್ಲಿ, ಆ, ನಮ್ಮ ಚಿಕ್ಕೋಡಿ ತಾಲೂಕಿನಲ್ಲಿ ಬರುವಂತಹ ಅಂಕಲಿ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮಯೂರ ಚಿತ್ರಮಂದಿರವನ್ನು ಪ್ರಾರಂಭಿಸಿದರು. ಈ ಚಿತ್ರಮಂದಿರಕ್ಕೆ ಐವತ್ತು ವರ್ಷಗಳು ಸಂಪೂರ್ಣಗೊಳ್ತಾ ಇದೆ. ಇದೇ ಮೇ ಹದಿನೆಂಟನೇ ತಾರೀಕು ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾನು ನನ್ನ ತಂಡದೊಂದಿಗೆ ಬಂದು ಭಾಗವಹಿಸ್ತಾ ಇದ್ದೀನಿ. ನಾವೆಲ್ಲರೂ ಸೇರಿ ಒಂದು ಸಂಗೀತಮಯವಾದಂತಹ ವಾತಾವರಣದಲ್ಲಿ ಈ ಒಂದು ಸಂಭ್ರಮವನ್ನು ಸಂಭ್ರಮಿಸುವ. ನಮಸ್ಕಾರ. ಇದೇ ಹದಿನೆಂಟನೇ ತಾರೀಕು ಎಲ್ಲರನ್ನೂ ಸಿಗ್ತೀನಿ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅಮೂಲ್ಯ ಮಾತಾಡ್ತಾ ಇದ್ದೀನಿ. ಕನ್ನಡ ನಾಡಿನ ಶ್ರೇಷ್ಠ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಪ್ರಭಾಕರ್ ಕೋರೆ ಸರ್ ಅವರ ನೇತೃತ್ವದಲ್ಲಿ ಆ, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಆ, ಮಯೂರ ಚಿತ್ರಮಂದಿರ ಪ್ರಾರಂಭ ಆಯಿತು. ಆ, ಈ ವರ್ಷ ಅದಕ್ಕೆ ಐವತ್ತು ವರ್ಷಗಳನ್ನ ಸುವರ್ಣ ಸಂಭ್ರಮಾಚರಣೆಗೆ ನಾನು ಬರ್ತಾ ಇದ್ದೀನಿ. ಇದೇ ಮೇ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದು. ನೀವೆಲ್ಲರೂ ಬನ್ನಿ, ಬಂದು ಕನ್ನಡದ ಕಲರವವನ್ನು ಪಸರಿಸೋಣ.
ನಮಸ್ಕಾರ, ನಾನು ನಿಮ್ಮ ಅನುಪ್ರಭಾಕರ್ ಮುಖರ್ಜಿ. ನಮ್ಮ ಕನ್ನಡ ನಾಡಿನ ಶ್ರೇಷ್ಠ ನಾಯಕರಲ್ಲಿ ಸನ್ಮಾನ್ಯ ಶ್ರೀ ಪ್ರಭಾಕರ್ ಕೋರೆ ಸರ್ ಒಬ್ರು. ಅವರು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ಮಯೂರ ಚಿತ್ರಮಂದಿರವನ್ನ ಪ್ರಾರಂಭಿಸಿದ್ರು. ಇದೇ ಮೇ ಹದಿನೆಂಟನೇ ತಾರೀಕು ಈ ಒಂದು ಮಯೂರ ಚಿತ್ರಮಂದಿರದ ಐವತ್ತು ವರ್ಷಗಳ ಅಂದ್ರೆ ಸುವರ್ಣ ಸಂಭ್ರಮವನ್ನ ಪ್ರಭಾಕರ್ ಕೋರೆ ಸರ್ ಅವರ ನೇತೃತ್ವದಲ್ಲಿ ಆ, ಆಚರಿಸಲಾಗ್ತಿದೆ. ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ನೀವು ಬಂದು ಭಾಗವಹಿಸಿ ಕನ್ನಡವನ್ನ ಸಂಭ್ರಮಿಸೋಣ ಅಂತ ಹೇಳ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವಿಜಯ್ ಪ್ರಕಾಶ್. ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಶ್ರೀ ಪ್ರಭಾಕರ್ ಕೋರೆಯವರು ಆ, ಗಡಿ ಜಿಲ್ಲೆ ಬೆಳಗಾವಿ ಅಂಕಲಿ ಗ್ರಾಮದಲ್ಲಿ, ಆ, ನಮ್ಮ ಚಿಕ್ಕೋಡಿ ತಾಲೂಕಿನಲ್ಲಿ ಬರುವಂತಹ ಅಂಕಲಿ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮಯೂರ ಚಿತ್ರಮಂದಿರವನ್ನು ಪ್ರಾರಂಭಿಸಿದರು. ಈ ಚಿತ್ರಮಂದಿರಕ್ಕೆ ಐವತ್ತು ವರ್ಷಗಳು ಸಂಪೂರ್ಣಗೊಳ್ತಾ ಇದೆ. ಇದೇ ಮೇ ಹದಿನೆಂಟನೇ ತಾರೀಕು ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾನು ನನ್ನ ತಂಡದೊಂದಿಗೆ ಬಂದು ಭಾಗವಹಿಸ್ತಾ ಇದ್ದೀನಿ. ನಾವೆಲ್ಲರೂ ಸೇರಿ ಒಂದು ಸಂಗೀತಮಯವಾದಂತಹ ವಾತಾವರಣದಲ್ಲಿ ಈ ಒಂದು ಸಂಭ್ರಮವನ್ನು ಸಂಭ್ರಮಿಸುವ. ನಮಸ್ಕಾರ. ಇದೇ ಹದಿನೆಂಟನೇ ತಾರೀಕು ಎಲ್ಲರನ್ನೂ ಸಿಗ್ತೀನಿ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅಮೂಲ್ಯ ಮಾತಾಡ್ತಾ ಇದ್ದೀನಿ. ಕನ್ನಡ ನಾಡಿನ ಶ್ರೇಷ್ಠ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಪ್ರಭಾಕರ್ ಕೋರೆ ಸರ್ ಅವರ ನೇತೃತ್ವದಲ್ಲಿ ಆ, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಆ, ಮಯೂರ ಚಿತ್ರಮಂದಿರ ಪ್ರಾರಂಭ ಆಯಿತು. ಆ, ಈ ವರ್ಷ ಅದಕ್ಕೆ ಐವತ್ತು ವರ್ಷಗಳನ್ನ ಸುವರ್ಣ ಸಂಭ್ರಮಾಚರಣೆಗೆ ನಾನು ಬರ್ತಾ ಇದ್ದೀನಿ. ಇದೇ ಮೇ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದು. ನೀವೆಲ್ಲರೂ ಬನ್ನಿ, ಬಂದು ಕನ್ನಡದ ಕಲರವವನ್ನು ಪಸರಿಸೋಣ.